ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಕ್ಯಾಬೇಜ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಹೇಳ ಬಯಸ್ತೇನೆ. ಯಾಕಂತಂದ್ರೆ ನಾನು ಈಗ ಒಂದು ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡಿ ನನ್ನ ರೈತರು ಈಗ ನನಗೆ ಫೋನ್ ಹಚ್ಚಿ ಕ್ಯಾಬೇಜ್ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳಂತ ಕ್ಯಾರ ನನ್ನ ಹೇಳ ಬಯಸಿದ್ರು. ಅದ್ರ ಸಂಬಂಧಾಗಿ ನಾನು ಈಗ ಸಂಪೂರ್ಣವಾಗಿ ಕ್ಯಾಬೇಜ್ ಬಗ್ಗೆ ಮಾಹಿತಿ ಹೇಳ ಬಯಸ್ತೇನೆ. ಮಾಹಿತಿ ಏನು ಕೇಳ್ಯಾರ ಅಂತಂತಂದ್ರೆ, ಇದು ಕ್ಯಾಬೇಜ್ ಐತಲ್ಲ, ಕ್ಯಾಬೇಜ್ದೊಳಗನ ಬೀಜ ಯಾವ್ದನ್ನು ನಾವು ಹಚ್ಚಬೇಕು, ಆಮೇಲೆ ಇದಕ್ಕೆ ಔಷಧ ಯಾವ ಬರ್ತಾವೆ, ಆಮೇಲೆ ಇದಕ್ಕೆ ಬೆಂಕಿ ರೋಗ ಬಿದ್ದರೆ ಆ ಔಷಧ ಯಾವ್ದು ಬರ್ತೈತಿ, ಆಮೇಲೆ ನಾವು ಇದನ್ನು ಯಾವ ದಿನದಾಗ ಹಚ್ಚಿದ್ರೆ ನಮ್ಗೆ ನಕ್ಕಿ ರೇಟ್ ಸಿಗ್ತೈತೆ ಅಂತ ಕ್ಯಾರ ನನ್ನ ರೈತರು ಕೇಳಿ ಬಯಸಿದಾರು. ಅದಲ್ಲದ ಇದು ಒಂದು ಎಕರೆಗೆ ಎಷ್ಟು ಥರ ಹತ್ತಾವು, ಆಮೇಲೆ ಒಂದು ಎಕರೆಗೆ ಅಂದಾಜು ಇದಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂತ ಕ್ಯಾರ ನನ್ನ ರೈತರು ನನ್ನ ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿದರು. ಇದರ ಸಂಪೂರ್ಣವಾದ ಮಾಹಿತಿ ಹೇಳಂತ ಕ್ಯಾರ ನನ್ನ ರೈತರು ನನಗೆ ಕಮೆಂಟ್ ಮೂಲಕ ತಿಳಿಸಿದರು. ಆಮೇಲೆ ಫೋನ್ ಮುಖಾಂತರನೂ ನಾನು ಕೇಳಿದರು. ಅದಕ್ಕಾಗಿ ನಾನು ಇವತ್ತಿನ ದಿವಸ ನಾನು ಸಂಪೂರ್ಣವಾಗಿ ಈ ಕ್ಯಾಬೇಜ್ ಬಗ್ಗೆ ನಾನು ಮಾಹಿತಿ ಹೇಳ್ತೇನಂತ. ನಾವು ಮೊದಲನೇದಾಗಿ ನಾವು ಕ್ಯಾಬೇಜ್ ಹಚ್ಚಬೇಕಂತಂದ್ರೆ ನಾವು ಆಳವಾಗಿ ಉಳುಮೆ ಮಾಡಬೇಕು, ಟ್ಯಾಕ್ಟ್ರಲ್ಲೇ ನೇಗಿಲ ಹೊಡಿಬೇಕು, ನಂತರ ಅದನ್ನು ರೋಟ್ರ್ ಹೊಡಿಬೇಕು, ಆಮೇಲೆ ಅದನ್ನು 1.5 ಫೂಟ್ನಂತ ಸಾಲು ಬಿಡಬೇಕು. ನೋಡತ್ತಲ್ಲ. ನಂತರ ಈಗ ನಾವು ಸಾಲು ಬಿಟ್ಟಿದ್ದೇವಲ್ಲ, ಸಾಲು ಬಿಟ್ಟಿದ್ದಕ್ಕೆ ತಳಗೊಬ್ಬರ ಅಂತ ಕ್ಯಾರ DAP 10-26 ನಾವು ಅದಕ್ಕೆ ತಳಗೊಬ್ಬರ ಕೊಡಬೇಕು. ಮತ್ತು ನಾವು ಕ್ಯಾಬೇಜ್ ಹಚ್ಚಬೇಕಂತ ಕ್ಯಾರ ಆಸೆ ಇತ್ತಂತಂದ್ರೆ ನಾವು ಸೇಂಟ ಬೀಜನ ಆಯ್ಕೆ ಮಾಡಬೇಕು. ಸೇಂಟ ಬೀಜ ಯಾಕಂತಂತಂದ್ರೆ ಇದು ವ್ಯಾಪಾರಸ್ಥರಿಗೆ ಇದು ಅಗದಿ ಮಸ್ತ್ ಗಡ್ಡಿದು. ಇದು ವ್ಯಾಪಾರಸ್ಥರು ಎಷ್ಟು ದೂರ ಹೋದ್ರೂ ಏನು ಈಗ ಖರೀದಿ ಮಾಡ್ಕೊಂಡು ವ್ಯಾಪಾರಸ್ಥರು ಖರೀದಿ ಮಾಡ್ಕೊಂಡು ಈ ಕ್ಯಾಬೇಜನ್ನು ಎಷ್ಟು ದೂರ ತೊಗೊಂಡು ಹೋದ್ರೂ ಕ್ಯಾಬೇಜ್ ಗಡ್ಡಿಗೆ ಪೆಟ್ಟು ಹತ್ತೋದಿಲ್ಲ. ಮತ್ತು ಗಡ್ಡೆ ಗಟ್ಟಿ ಬರ್ತೈತಿ, ಮತ್ತು ಶೈನಿಂಗು ಭಾಳ ಚಂದ ಬರ್ತೈತಿ. ಅದಕ್ಕಾಗಿ ನಾವು ಕ್ಯಾಬೇಜ್ ಹಚ್ಚಬೇಕಂತಂದ್ರೆ ನಾವು ಸೇಂಟ್ ಬೀಜನ ಆಯ್ಕೆ ಮಾಡಬೇಕು. ಆಮೇಲೆ ನಾವು ಒಂದು ಎಕರೆಗೆ 20,000ರಿಂದ 25,000 ಇದು ಕ್ಯಾಬೇಜ್ ತರುವಾದ್ರೆ ಸಾಕಿಷ್ಟೇ. ಅದೇ ಭಾಳ ದಟ್ಟ ಹಚ್ಚಿದೆವು ಅಂತಂತಂದ್ರೆ ಗಡ್ಡೆ ಸಣ್ಣದಾಕತಿ ಮತ್ತು ಗಡ್ಡೆ ಲಗೋಟ್ ಬರೋದಿಲ್ಲ. ನಾವು ಎಷ್ಟು ದಟ್ಟ ಹಚ್ತೇವಲ್ಲ ಅಷ್ಟು ಗಡ್ಡೆ ಸಣ್ಣದಾಕತಿ. ಆಮೇಲೆ ಗಡ್ಡೆ ಕಟಾವಿಗೆ ಲಗೂಟ ಬರೋದಿಲ್ಲ. ಈಗ ನಾವು 20ರಿಂದ 25 ಸಾವಿರ ನಾವು ಸಸಿ ಹಚ್ಚಿದ್ವು ಅಂತಂದ್ರೆ 2 ತಿಂಗಳು 10 ದಿವ್ಸಕ್ಕೆ ನೋಡಿದ್ರೆ ನಕ್ಕಿ ಕ್ಯಾಬೇಜ ಕಡಿಸಿ ಹಾಕ ಬರ್ತದೆ ಅಂತ ಹೇಳ್ಕ್ಯಾರ. ನನ್ನ ಅನುಭವದ ಮೇರೆಗೆ ನಾ ಹೇಳಕತ್ತನು. ಮತ್ತು ನಾವು ಈ ಕ್ಯಾಬೇಜ್ ಗೊಬ್ಬರ ಬಗ್ಗೆ ನಾವು ಹೇಳ್ಬೇಕಂತಂದ್ರೆ ಪೈಲೇದಾಗಿ ಸಾಲು ಗೊಬ್ಬರ ಅಂತ DAP 10-20 ಹಾಕಬೇಕು. ನಂತರ ಒಂದು 15 ದಿವಸ ಬಿಟ್ಟು ಒಂದು ಸ್ವಲ್ಪ ಯೂರಿಯಾ ಒಗಿಬೇಕು. ಆಮೇಲೆ ಮತ್ತು ಈಗ 10-20 DAP ಇಲ್ಲಿ ಇದ್ರೊಳಗೆ ಯಾವ್ದನಾರ ಒಂದು ಯೂರಿಯಾ ಮಿಕ್ಸ್ ಮಾಡ್ಕ್ಯಾರ ಮತ್ತು ಮೇಲ್ಗೊಬ್ಬರ ಒಗಿಬೇಕು. ಆಮೇಲೆ ಸುಳಿ ಏನು ಗಟ್ಟಿ ಇರುತ್ತಲ್ಲ, ಸುಳಿ ಗಟ್ಟು ಮುಂದೆ ಮತ್ತು ಸಲ್ಫೇಟ, ಪೊಟ್ಯಾಷ, ಆಮೇಲೆ ಒಂದು ಸ್ವಲ್ಪ ಯೂರಿಯಾ ಕೂಡಿಸ್ಕ್ಯಾರ ನಾವು ಕ್ಯಾಬೇಜ್ಗೆ ಗೊಬ್ಬರ ಒಗಿಬೇಕು. ನಾವು ಬೆಂಕಿ ರೋಗದ ಬಗ್ಗೆ ಹೇಳ್ಬೇಕಂತಂತಂದ್ರೆ ಕ್ಯಾಬೇಜ್ಗೆ ಇದು ಮಳೆಗಾಲದಾಗನ ಕ್ಯಾಬೇಜ್ಗೆ ಬೆಂಕಿ ರೋಗ ಬರ್ತೈತಿ. ಈಗ ನಾವು ಬೆಂಕಿ ರೋಗಿಗೆ ಶಕ್ತಿನ ಅಂತೇಕಾರ ಒಂದು ಪುಡಿ ಐತಿ. ಶಕ್ತಿನ ಅಂತೇಕಾರ ಪುಡಿ ನಾವು ಈ ಕ್ಯಾಬೇಜ್ ಕೊಡ್ತೀವಿ ಅಂತಂತಂದ್ರೆ ಬೆಂಕಿ ರೋಗ ಬೀಳೋದಿಲ್ಲ. ಈ ಶಕ್ತಿನ ಪುಡಿಯನ್ನು ನಾವು ನಮ್ಮ ರೋಗದ ಲಕ್ಷಣ ಕಂಡ ಕೂಡಲೇ ನಾವು ಇದನ್ನು ಸ್ಪ್ರೇ ಮಾಡಬೇಕು. ಶಕ್ತಿನ ಪುಡಿ ಈ ಬೆಂಕಿ ರೋಗ ನಾವು ಉಪಯೋಗ ಮಾಡಿದ್ವು ಅಂತಂತಂದ್ರೆ ಕ್ಯಾಬೇಜ್ಗೆ ಬೆಂಕಿ ರೋಗ ಬರೋದಿಲ್ಲ ಅಂತ ಹೇಳ್ಕ್ಯಾರ ನನ್ನ ಅನುಭವನ ಬಗ್ಗೆ ನಾ ಹೇಳತನು. ಈಗ ನಾವು ಔಷಧ ಬಗ್ಗೆ ಹೇಳ್ಬೇಕಂತಂತಂದ್ರೆ ಈಗ ನಾವು ನಾಟಿ ಏನು ಮಾಡ್ತೇವಲ್ಲ, ನಾಟಿ ಮಾಡಿದ ಮ್ಯಾಗ ಕ್ಲೋರೋಪೈರಿಫಾಸ್ ಪೈಲ ನಾವು ಒಂದು ಸಾದಾ ಎಣ್ಣೆ ಹೊಡಿಬೇಕು. ಅದನ್ನು ಹೊಡೆದ ಮ್ಯಾಲೆ 8 ದಿನ ಬಿಟ್ಟು ಈಗ ನಾವು ಆಡ ಭಾಷೆದೊಳಗೆ ಶಾವಿಗೆ ಅಂತೇವಲ್ಲ, ಇದನ್ನ ಶಾವಿಗೆ ಎಳೆ ಹೊಡಿಬೇಕು. ಶಾವಿಗೆ ಎಳೆ ಹೊಡೆದ ಒಂದು 15ರಿಂದ 20 ದಿವಸದ ಮೇಲೆ ನಾವು ಅವಾಂಟ್ ಹೊಡಿಬೇಕು. ಅವಾಂಟ್ ಹೊಡೆದು ಅಂತಂದ್ರೆ ಒಂದು 20 ದಿವಸ ಮಟನೂ ಅದು ಕವರ್ ಆಕತಿ. ಅವಾಂಟ್ ಹೊಡೆದು ಒಂದು 15 ದಿವಸದ ಮೇಲೆ ಕೊರಾಜೆನ್ ಹೊಡಿಬೇಕು. ಕೊರಾಜಿನ ನಾವು ಹೊಡೆದು ಅಂತಂತಂದ್ರೆ ಆತ ಪೂರ್ತಿ ನಮಗೆ ಗಡ್ಡೆ ಕಡಿಯಾಕೆ ಬರ್ತೈತಿ. ಇವು 3ರಿಂದ 4 ಎಣ್ಣೆ ನಾವು ಚಂದ ನಮಗೆ ಹೊಡೆದು ಅಂತಂತಂದ್ರೆ ನಮ್ಮ ಕ್ಯಾಬೇಜ ಅಷ್ಟೇ ಎಣ್ಣೆಯಾಗನ ನಮ್ಮ ಕ್ಯಾಬೇಜನ್ನ ಕಟಾವಿಗೆ ಬರ್ತದೆ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾ ಹೇಳ್ತೇನೆ. ಇನ್ನು ನಾವು ಕ್ಯಾಬೇಜದ್ದು 1 ಎಕರೆದು ನಾವು ಲೆಕ್ಕಾಚಾರ ಖರ್ಚು ವೆಚ್ಚ ನಾವು ಲೆಕ್ಕ ಮಾಡೋದಾದ್ರೆ ಇದು 1 ಎಕರೆಗೆ 30ರಿಂದ 35 ಸಾವಿರ ರೂಪಾಯಿ ಇದು ಲಾವಾಡ ಬರ್ತೈತಿ. ಲಾವಾಡ ಅಂತಂತಂದ್ರೆ ಖರ್ಚು. ಯಾಕಂತಂದ್ರೆ ಇಷ್ಟು ಹೆಂಗೆ ಖರ್ಚು ಅಂತಂತಂದ್ರೆ ಈಗ ಇದು ತರುವು ತುಟ್ಟಿ, ಇದು 50 ಪೈಸಾಕ್ಕೊಂದು ತರು ಸಿಗ್ತೈತಿ. ಆಮೇಲೆ ಇದು ಗೊಬ್ಬರ ತುಟ್ಟಿ, ಆಮೇಲೆ ಔಷಧ ತುಟ್ಟಿ.
ಈಗ ನಾವು ಪೈಲಾ ಸ್ಟಾರ್ಟಿಂಗ್ದೊಳಗನ ಏನು ಎರಡು ಎಣ್ಣೆ ಹೊಡಿತೇವಲ್ಲ, ಈ ಎರಡು ಎಣ್ಣೆ ಅವ ಎರಡು ಎಣ್ಣೆ ಅಟ ಸೇವಿದ್ರಾಗ ಸಿಗ್ತಾವೆ. ಆಮೇಲೆ ಇನ್ನು ಹೈ ಡೋಸ್ ಹೊಡಿತೇವಲ್ಲ, ಹೈ ಡೋಸದ್ದು ಅವು ರೇಟು ಭಾಳ ಐತಿ. ಆಮೇಲೆ ಈಗ ಲೇಬರ್ ಪಗಾರ ತುಟ್ಟಿ. ಹೀಗಾಗಿ ನಮಗೆ ಒಂದು ಎಕರೆಗೆ ಇದು 30,000ದಿಂದ ಮೇಲ್ಪಟ್ಟ ಇದು ಲಾವಡ ಬರ್ತಂತ ಹೇಳ್ಕ್ಯಾರ ನಾ ನನ್ನ ರೈತ ಬಂಧುವರಿಗೆ ಹೇಳ ಬಯಸ್ತೇನೆ. ಮತ್ತು ನಾವು ಇದನ್ನು ಕ್ಯಾಬೇಜ್ ಯಾವ ಥರ ನಾಟಿ ಮಾಡ್ಬೇಕಂತಂದ್ರೆ 1.5 ಫುಟ್ ಸಾಲು ಬಿಡ್ಬೇಕು. ಗೊತ್ತಲ್ಲ, ಇವು 1.5 ಫುಟ್ ಸಾಲ. ಪೈಲ ನಾವು ಟ್ರ್ಯಾಕ್ಟರ್ ರೆಂಟಿಲೆ ಆತು ಮತ್ತು ಎತ್ತಿನ ನೇಗಿಲೇ ಆತು, ನಾವು ಪ್ರತಿಯೊಂದು 1.5 ಫುಟ್ ಸಾಲು ಬಿಡಬೇಕು. ಸಾಲು ಬಿಟ್ಟ ನಂತರ ನಮ್ಗೆ 1 ಫೂಟಿಗೆ ಒಂದು ತರು ಹಚ್ಬೇಕು. ಅವ್ನು ನೋಡತ್ತಾರಲ್ಲ, ಈ ಥರನಾಗಿ 1 ಫೂಟಿಗೆ ಒಂದು ತರು ಹಚ್ಬೇಕು. ನಾವು 1 ಫೂಟಿಗೆ ಒಂದು ತರು ಹಚ್ಚಿದ್ವು ಅಂತಂದ್ರೆ ಗಡ್ಡೆ ಈ ಸೈಜ್ ಬರ್ತೈತಿ, ಮತ್ತು ಗಡ್ಡೆ ಭಾಳ ಲಘುನೂ ಬರ್ತೈತಿ, ಮತ್ತು ಗಡ್ಡೆ ಇದು ಹೆಲ್ದಿನೂ ಇರ್ತೈತಿ. ನಾವು ಭಾಳ ದಟ್ಟ ಹಚ್ಚಿದ್ವು ಅಂತಂತಂದ್ರೆ ಗಡ್ಡೆ ಸೇರಾಕತಿ ಮತ್ತು ಲಘುಟ ಬೆಳವಣಿಗೆ ಆಗೋದಿಲ್ಲ. ಇದು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳಾತನು. ಇನ್ನು ನಾವು ಇದನ್ನು ಯಾವ ದಿನದಾಗ ಹಚ್ಚಿದ್ರೆ ರೇಟ್ ಸಿಗ್ತದಂತ ಅಂತಂದ್ರೆ ಏಪ್ರಿಲ್ ಮೇದೊಳಗನ ನಾವು ಈ ಕ್ಯಾಬೇಜ್ ಹಚ್ಚಿದ್ವು ಅಂತಂದ್ರೆ ನಮ್ಮದು ರೇಟ್ ಸಿಗೋದು ಸಕ್ಸಸ್ ಅಂತ ಹೇಳ್ಕ್ಯಾರ ನಾ ಹೇಳ ಬಯಸ್ತೇನೆ. ಏಪ್ರಿಲ್ ಮೇದೊಳಗೆ ನಾವು ಇದನ್ನು ಬದುಕಿಸ್ಕೊಂಡೀವಿ ಅಂತಂತಂದ್ರೆ ನಕ್ಕಿ ರೇಟ್ ಸಿಗ್ತೈತೆ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ಏಪ್ರಿಲ್ ಮೇದೊಳಗೆ ಇದನ್ನು ನಾವು ಬದುಕಿಸಿದ್ರು ಬದುಕಿಸ್ಕೋದನ ಭಾಳ ಕಠಿಣ ಐತಿ. ಇದು ಆ ದಿನದೊಳಗೆ ಬದುಕ್ತೆ ಅಂತಂತಂದ್ರೆ ರೇಟ್ ಮಾತ್ರ ನಕ್ಕಿ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ನೋಡತ್ತಾರಲ್ಲ, ಇನ್ನು ಕ್ಯಾಬೇಜ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಾ ಮತ್ತಿನ್ನು ಮುಂದಿನ ವಿಡಿಯೋದೊಳಗೆ ನನ್ನ ಎಲ್ಲ ರೈತ ಬಾಂಧವರಿಗೆ ನಾನು ಇದ್ರ ಬಗ್ಗೆ ಇನ್ನೂ ಮಾಹಿತಿ ಹೇಳ್ತೇನೆ. ಇಷ್ಟು ಹೇಳಿ ನನ್ನ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.